Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಕ್ಯಾಂಡಲ್ ರೀಡಿಂಗ್. ನಿಮ್ಮ person ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ನಾಳೆ ಅಂದರೆ ಇಪ್ಪತ್ತೈದು ಹುಣ್ಣಿಮೆಯ ಧ್ಯಾನ ಇದೆ. ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಒನ್ ನೈಂಟಿ ನೈನ್ ರುಪೀಸ್ ಕೊಟ್ಟು ಜಾಯಿನ್ ಆಗಬಹುದು. ಯಾರೆಲ್ಲ ಆ್ಯನಿಮಲ್ ಸ್ಪಿರಿಟ್ ಕ್ಲಾಸ್ನ ಅಟೆಂಡ್ ಮಾಡಿದ್ರು ನಿಮಗೆ ಈ ಒಂದು ಮೆಡಿಟೇಷನ್ ಕ್ಲಾಸ್ ಫ್ರೀ ಇರುತ್ತೆ. ಹಾಗೇನೆ ನಾಳೆ ಕ್ಯಾಂಡಲ್ ಸ್ಪೆಲ್ಸ್ ಸಹ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಕ್ಯಾಂಡಲ್ ಸ್ಪೆಲ್ಸ್ ಮಾಡುವಂಥ ಮಾಡಿಸುವಂಥ ಇಂಟ್ರೆಸ್ಟ್ ಇದೆಯೋ ನೀವು ಮೆಸೇಜ್ ಮಾಡಿ ನಿಮ್ಮ ಕ್ಯಾಂಡಲ್ ಸ್ಪೆಲ್ಸ್ನ ಬುಕ್ ಮಾಡ್ಕೋಬಹುದು. ಸೊ ಈ ಒಂದು ರೀಡಿಂಗ್ ನೋಡುವಾಗ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ಮೂರು ಸತಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ, so that I can pick what he or she want to say from heart. So ಅದಕ್ಕೇ ಗ್ರೀನ್ ಕ್ಯಾಂಡಲ್ ತಗೊಂಡಿದ್ದೀನಿ, ಹಾರ್ಟ್ ಚಕ್ರ. ಸೊ ಏನು ಹೇಳಬೇಕು ಅಂತಿದ್ದಾರೆ ಈ ಪ್ರೀತಿಯಲ್ಲಿ? Thank you, thank you. ನಿಮ್ಮ ಮತ್ತು ಅವರ ಮಧ್ಯ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಅಥವಾ ಒನ್ ಪಾಯಿಂಟ್ ಫೈವ್ ಮಂತ್ಸ್ ಆಗಿರಬಹುದು. ತುಂಬಾ ಒಂದು ಮಿಸ್ಕನ್ಸೆಪ್ಷನ್ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ಜಗಳ ಆಗ್ತಿರೋದು ಅಥವಾ ಕಾರಣ ಇಲ್ಲದೇ ಇಬ್ಬರೂ ಮಾತು ಬಿಟ್ಟಿರುವಂಥದ್ದು you are facing. ನಿಮ್ಮ person ಇಲ್ಲಿ ಹೇಳ್ತಾ ಇರುವಂಥದ್ದು, ದಯವಿಟ್ಟು ನನ್ನ ಅರ್ಥ ಮಾಡ್ಕೋ, ನಾನು ಬೇಕಂತ ಹೀಗೆ ಮಾಡ್ತಿಲ್ಲ, ನನ್ನ ಫ್ಯಾಮಿಲಿಗೋಸ್ಕರ, ನನ್ನ ಫ್ರೆಂಡ್ಗೋಸ್ಕರ ಈ ಥರ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಮೇ ಬಿ ಅದು ಜಗಳದ ವಿಷಯ ಆಗಿರಬಹುದು ಅಥವಾ ನಿಮ್ಮ ಮದುವೆಯ ವಿಷಯ ಆಗಿರಬಹುದು. ಸೊ ಅವರು ಈ ಥರ ಹೇಳ್ತಾ ಇರುವಂಥದ್ದು. ಹಾಗೆಯೇ ನೀನು ನನ್ನ ಮನಸ್ಸಿನಲ್ಲಿ ತುಂಬ ಆಳವಾಗಿ ಬೇರೂರಿದೆಯಾ, ಅಂದರೆ ನಿನ್ನ ನೆನಪು ತುಂಬ ಕಾಡತ್ತೆ ನನಗೆ, ಆದರೆ ನೀನು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಬದಲಿಗೆ ನೀನು ಹೇಳೋದು ನಿನ್ಗೆ ಯಾರೋ ಫ್ರೆಂಡ್ ಇದ್ದಾರೆ ಅಥವಾ ನಿನ್ಗೆ ಯಾರೋ ಪರಿಚಯ ಆಗಿದೆ, ಹಾಗಾಗಿ ನೀನನ್ನು ಅವಾಯ್ಡ್ ಮಾಡ್ತಿದೀಯಾ ಅನ್ನೋವಂಥದ್ದು. ನಾನು ನಿನ್ನ ಹತ್ರ ಎಲ್ಲ ಶೇರ್ ಮಾಡಿದ್ದೀನಿ, ಕೆರಿಯರ್ ಬಗ್ಗೆ ನಾನು ತುಂಬ ಗಮನ ಕೊಡ್ತಾ ಇದ್ದೀನಿ, ನನ್ನ ಲೈಫಲ್ಲಿ ನಾನು ಏನಾದರೂ ಸಾಧನೆ ಮಾಡಬೇಕು ಅಂತಿದ್ದೀನಿ, ಹಾಗಾಗಿ ಸ್ವಲ್ಪ ಅಲ್ಲಿ ನಾನು ಬ್ಯುಸಿ ಇರೋದ್ರಿಂದ ನಿನಗೆ ಕಾಲ್ ಅಥವಾ ಮೆಸೇಜ್ ಟೈಮ್ ಟು ಟೈಮ್ ಮಾಡೋಕ್ಕಾಗ್ತಿಲ್ಲ.
ಈ ವ್ಯಕ್ತಿ ತುಂಬ ಒಂದು ರೀತಿ ಖುಷಿ ಅಂತ ಅಲ್ಲ, ಹಾಗಂತ ದುಃಖ ಅಂತನೂ ಅಲ್ಲ, ಮಾಡ್ರೇಟಾಗಿ ಇರುವಂಥದ್ದು, ಯಾವುದಕ್ಕೂ ರಿಯಾಕ್ಷನ್ ಇಲ್ಲ. ಮುಂಚೆ ಎಲ್ಲ ನಿಮ್ಮಿಂದ ಕಾಲ್ ಅಥವಾ ಮೆಸೇಜ್ ಬಂದಿಲ್ಲ ಅಂದರೆ ತುಂಬ ಟೆನ್ಷನ್ ಆಗ್ತಿತ್ತು ಈ ವ್ಯಕ್ತಿಗೆ. ತುಂಬ ಸತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು, ಅಂದರೆ ಪದೇ ಪದೇ ಕಾಲ್ ಮಾಡೋದು, ಪದೇ ಪದೇ ಫ್ರೆಂಡ್ಸಿಗೆ ಕೇಳುವಂಥದ್ದು, ಯಾಕೆ ಫೋನ್ ಫೋನ್ ಮಾಡ್ತಿಲ್ಲ ಅನ್ನೋವಂಥದ್ದು. ಬಟ್ ಈಗ ಹೆಂಗಾಗಿದೆ ಅಂದರೆ, ಅವರು ನೀವು ಫೋನ್ ಮಾಡಿಲ್ಲ, ನೀವು ಮೆಸೇಜ್ ಮಾಡಿಲ್ಲ ಅಂದರೂ ಆ ವ್ಯಕ್ತಿ ತಲೆ ಕೆಡಿಸ್ಕೋತಾ ಇಲ್ಲ. ಓಕೆ, ಯಾವಾಗೋ ಒಂದು ಸತಿ ಮಾಡ್ತಾರೆ ಅನ್ನೋದನ್ನು ಈ ವ್ಯಕ್ತಿ ವೆಯ್ಟ್ ಮಾಡ್ತಿರೋವಂಥದ್ದು. Because ಅವರು ಅವರ ಒಂದು ಇದರಲ್ಲಿ ತುಂಬಾ ಮುಳುಗೋಗ್ಬಿಟ್ಟಿದ್ದಾರೆ. ಮೇ ಬಿ ಅವರ ಫೈನಾನ್ಷಿಯಲ್ ಸ್ಟೇಟಸ್ ಅಷ್ಟು ಚೆನ್ನಾಗಿಲ್ಲ ಇವಾಗ. ತುಂಬ ಸಾಲ ಆಗಿರಬಹುದು ಅಥವಾ ಯಾರ ಹತ್ರನಾದರೂ ಅವರು ಬಿಸ್ನೆಸ್ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡಿರಬಹುದು. ಈ ರೀತಿಯ ಕ್ರೈಸಸ್ ಅವರು ಫೇಸ್ ಮಾಡ್ತಾ ಇರುವಂಥದ್ದು. ತುಂಬ ತುಂಬ ಸತಿ ಅವರು ಮಾತಾಡುವಾಗ ಮೆನ್ಷನ್ ಮಾಡಿರ್ತಾರೆ, ನನ್ನ ಡಿಸ್ಟರ್ಬ್ ಮಾಡಬೇಡ ಅಂತ. ಆವಾಗ ನೀವು ಅಂದ್ಕೊಳ್ಳೋದು, ನಿನಗೆ ನನ್ನ ಹತ್ರ ಮಾತಾಡಿದ್ರೆ ಮಾತ್ರ ಡಿಸ್ಟರ್ಬ್ ಆಗುತ್ತೆ, ಬೇರೆಯವ್ರ ಹತ್ರ ಎಲ್ಲ ನೀನು ಚೆನ್ನಾಗಿ ಮಾತಾಡ್ತೀಯ, ಎಲ್ಲರ ಹತ್ರನೂ ನೀನು ಚೆನ್ನಾಗಿದೆಯಾ. ಸೊ ಈ ಒಂದು ಮೆಸೇಜ್ ನಿಮ್ಮ person ಹೇಳ್ತಾ ಇರೋವಂಥದ್ದು, ನಾನು ನಾನು ನಿನ್ನ ಹತ್ರ ಮಾತಾಡೋ ಹಾಗೆ ಅಥವಾ ನಿನ್ನ ಹತ್ರ ಎಮೋಷನ್ಸ್ನ ಹಂಚ್ಕೊಳ್ಳೋ ರೀತಿಯಲ್ಲಿ ನನಗೆ ಯಾರೂ ಇಲ್ಲ, ಹಾಗಾಗಿ ನಾನು ನಿನ್ನ ಹತ್ರ ಆ ರೀತಿ ಬಿಹೇವ್ ಮಾಡ್ತೀನಿ ಅನ್ನೋವಂಥದ್ದು. ಮೇ ಬಿ ಈ ವ್ಯಕ್ತಿಗೆ ನೀವು ಹಣ ಕೊಟ್ಟಿರಬಹುದು, ಹಣದ ಸಹಾಯ ಮಾಡಿರಬಹುದು. ಈ ವ್ಯಕ್ತಿ ಅದನ್ನು ಹಿಂತಿರುಗ್ಸೋಕ್ಕೂ ಆಗ್ತಾಯಿಲ್ಲ, ಬದಲಿಗೆ ಅದ್ರ ಬಗ್ಗೆ ಏನು ಮಾತಾಡೋಕ್ಕೂ ಆಗ್ತಿಲ್ಲ. ಅವರು ಅವಾಯ್ಡ್ ಮಾಡಿದಾಗ ಅಥವಾ ಅವ್ರು ಮಾತಾಡದೇ ಇದ್ದಾಗ ನಿಮಗೆಲ್ಲೋ ಒಂದು ರೀತಿ ಆತಂಕ ಆಗುವಂಥದ್ದು, ಇವರು ಹಣ ಬೇಕಾದಾಗ ಅಥವಾ ಹೆಲ್ಪ್ ಬೇಕಾದಾಗ ಮಾತ್ರ ನನ್ನ ಹತ್ರ ಬರ್ತಾರೆ ಅಂತ. ಬಟ್ ಈ ವ್ಯಕ್ತಿ ಹೇಳುವಂಥದ್ದು, ನನ್ನ ಕಷ್ಟ ಅಂತ ಅಂದಾಗ ಅಥವಾ ನಾನು ದುಃಖದಲ್ಲಿದ್ದೀನಿ ಅಂದಾಗ ಅಥವಾ ನನಗೇನೋ ಒಂದು ಪ್ರಾಬ್ಲಮ್ ಆಗಿದೆ ಅಂದಾಗ ನೆನಪಾಗೋದು ನೀನು ಮಾತ್ರ, ಹಾಗಾಗಿ ನಾನು ನಿನ್ನ ಹತ್ರನೇ ಬರ್ತೀನಿ, ನಿನ್ನ ಹತ್ರನೇ ಹೆಲ್ಪ್ ತಗೋತೀನಿ ಅಂತ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. I love you more, I want you in my life ಅಂತ ಹೇಳ್ತಿದ್ದಾರೆ. ಹಾಗೆಯೇ ನಿಮ್ಮಿಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಸಹ ಇರಬಹುದು. ಅದು ಫ್ಯಾಮಿಲಿ ಆಗಿರಬಹುದು ಅಥವಾ ಯಾವುದಾದ್ರೂ ವ್ಯಕ್ತಿ ಆಗಿರಬಹುದು. ಅವರು ಅವರೂ ಸಹ ಇವರಿಗೆ ತುಂಬ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳ್ಕೊಡೋದು ಅಥವಾ ಇವರನ್ನು ಬಿಟ್ಬಿಡು ಅಂತ ಹೇಳ್ಕೊಡುವಂಥದ್ದು ಇದೆ. ಹಾಗೇನೆ ನಿಮ್ಮ ಪ್ರೀತಿಯಲ್ಲಿ ಕೆಟ್ಟ ದೃಷ್ಟಿ ಆಗಿರುವಂಥದ್ದು ಇದೆ. ಅದರಿಂದನೇ ಇಷ್ಟು ದಿನ ಚೆನ್ನಾಗಿರುವಂಥ ಪ್ರೀತಿ ಇತ್ತೀಚೆಗೆ three months, two weeks, two days ಇಂದ ತುಂಬ ಏನಂದರೆ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆಗ್ತಿದೆ, ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಭಯ ಜಾಸ್ತಿ ಕಾಡ್ತಿದೆ. Letter P R S K A Y J L M ಸಿ ಲೆಟರ್ ಆ್ಯಪ್ಟ್ ಆಗಿ ಇದೆ. ಮೀನರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ಸಿಂಹರಾಶಿ, ಕುಂಭರಾಶಿ, ಮಿಥುನ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ತುಲಾ ರಾಶಿನೂ ಇದೆ. ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿಯವರು ಇರಬಹುದು ಅಥವಾ ನಿಮ್ಮದೇ ಈ ರಾಶಿಯಲ್ಲಿ ಬರಬಹುದು. ಅವರು ಅವ್ರ ಫ್ರೆಂಡ್ಸ್ ಹತ್ರ ಅಥವಾ ಫ್ಯಾಮಿಲಿ ಹತ್ರ ನಿಮ್ಮ ಬಗ್ಗೆ ತುಂಬ ಸತಿ ಹೇಳ್ಕೊಂಡಿದ್ದಾರೆ. ಆದರೆ ಫ್ರೆಂಡ್ ಅಂತ ಪರಿಚಯ ಮಾಡಿಸಿರಬಹುದು ಅಥವಾ ಹಾಗೆ ಪರಿಚಯ ಅಂತ ಹೇಳಿರಬಹುದು. ಅದು ನಿಮಗೆ ಗೊತ್ತಾಗಿರೋದ್ರಿಂದ ನಿಮಗೆ ಹರ್ಟ್ ಆಗುವಂಥದ್ದು ಏನು ಅಂದರೆ, ಯಾಕೆ ನನ್ನ ಎಲ್ಲರ ಮುಂದೆ ನೀನು ಈ ರೀತಿ ಈ ಪರಿಚಯ ಮಾಡಿಸ್ತೀಯಾ ಅನ್ನೋವಂಥದ್ದು. ಆ ವ್ಯಕ್ತಿ ಹೇಳುವಂಥದ್ದು ಇದೆಲ್ಲ ನಮ್ಮ ಒಳ್ಳೇದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ. ಕೆಲವೊಬ್ಬರಿಗೆ ಇಲ್ಲಿ ಕಾಮನ್ ಫ್ರೆಂಡ್ಸ್ ಇದ್ದಾರೆ ನಿಮಗೂ ಮತ್ತು ಅವ್ರಿಗೂ. ಎಲ್ಲೋ ಆ ವ್ಯಕ್ತಿನೂ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ನೆಗೆಟಿವ್ ಹೇಳ್ಕೊಡ್ತಾ ಇರೋವಂಥದ್ದಿದೆ. ಹಾಗಾಗಿ ಈ ವ್ಯಕ್ತಿ ಅವಾಗವಾಗ ನಿಮ್ಮನ್ನು ಸಂಶಯಪೂರ್ವಕವಾಗಿ ಕ್ವಶನ್ಸ್ನ ಕೇಳುವಂಥದ್ದು ಅಥವಾ ನಿಮ್ಮನ್ನು ಪದೇ ಪದೇ ಕೆಣಕುವಂಥ ವಿಷಯಗಳನ್ನು ಅವರು ಜಗಳದ ರೂಪದಲ್ಲಿ ಸ್ಟಾರ್ಟ್ ಮಾಡುವಂಥದ್ದು ಇದೆ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನನ್ನಷ್ಟು ನನ್ನಷ್ಟು ಅಂದರೆ ಪ್ರೀತಿ ಹಿಂಗಿರತ್ತಾ ಅಥವಾ ನಾನು ಈ ಥರ ಪ್ರೀತಿಲಿ ಬೀಳಬಹುದಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ಬಟ್ ನಿನ್ನನ್ನು ನೋಡ್ದಾದ್ಮೇಲೆ, ನಿನ್ನ ಮಾತಾಡ್ಸೋದಾದ್ಮೇಲೆ, ನಿನ್ನ ಜೊತೆ ಮಾತಾಡಿದ ಟೈಮ್ ಸ್ಪೆಂಡ್ ಮಾಡಿ ಆದಮೇಲೆ ನನಗನ್ನಿಸ್ತು, ಓಕೆ ಈ ರೀತಿಯೂ ನಾನು ಪ್ರೀತಿಯಲ್ಲಿ ಬೀಳ್ತಿದ್ದೀನಿ ಅಥವಾ ಈ ರೀತಿ ಒಬ್ಬರ ವ್ಯಕ್ತಿ ನನ್ನ ಲೈಫಲ್ಲಿ ಬರುವಂಥದ್ದಿದೆ. ಈ ವ್ಯಕ್ತಿಗೆ ನನ್ನ ಮೇಲಿರುವಂಥ ಗೌರವ, ಈ ವ್ಯಕ್ತಿಗೆ ನನ್ನ ಮೇಲಿರುವಂತಹ ಪ್ರೀತಿ ನನ್ನನ್ನು ಪ್ರೀತಿಗೆ ಅಡ್ಡ ಬಂದ್ಬಿಡ್ತು, ಅಂದರೆ ಬೀಳೋ ಥರ ಆಯಿತು. ಪ್ರೀತಿಯಲ್ಲಿ ನಾನು ಕಂಪ್ಲೀಟಾಗಿ ನನ್ನನ್ನು ನಾನು ನಿಮಗೋಸ್ಕರ ಸರೆಂಡರ್ ಮಾಡಿಕೊಂಡೆ. ಎಸ್, ಒಂದು ರೀತಿ ನನ್ನನ್ನು ನಾನು ನಿಮ್ಮ ನಿಮ್ಮ ಒಂದು ಪ್ರೀತಿಯಲ್ಲಿ ಸರೆಂಡರ್ ಮಾಡ್ಕೊಳ್ಳೋದ್ರ ಜೊತೆಗೆ ಲಾಕ್ ಆದೆ ಅಂತಲೇ ಹೇಳಬಹುದು. ಹೌದು, ಕೆಲವೊಂದು ಪ್ರಾಮಿಸಸ್ ನಾನು ಮಾಡಿದ್ದೆ, ಬಟ್ ಕಾಲ ಹೇಗಿದೆ ಅಂದರೆ ನಾನು ಅದನ್ನು ಉಳಿಸ್ಕೊಳಕ್ಕಾಗ್ತಿಲ್ಲ. ಅದಕ್ಕಾಗಿ ಕೆಲವೊಂದು ಸತಿ ನನಗೆ ನಿಮಗೆ ಫೇಸ್ ಟು ಫೇಸ್ ಹತ್ರ ಮುಖ ಕೊಟ್ಟು ಮಾತಾಡೋಕ್ಕಾಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ. ಎಸ್, ನಾನು ಟ್ರಾವೆಲ್ ಮಾಡುವಾಗ ಈ ಈ ವ್ಯಕ್ತಿ ಬೈಕ್ ಓಡಿಸುವಂಥವ್ರು ಅನಿಸುತ್ತೆ, ಅಥವಾ ಲೇಡಿ ಆಗಿದ್ರು ಅಷ್ಟೇ ಅವ್ರು ಬೈಕ್ ಓಡಿಸ್ತಾರೆ. ಮೇ ಬಿ ಹೆಲ್ಮೆಟ್ ನೀವು ಅವ್ರಿಗೆ ಗಿಫ್ಟಾಗಿ ಕೊಟ್ಟಿರಬಹುದು, ಅಥವಾ ಹೆಡ್ಸೆಟ್ ಹೆಡ್ಫೋನ್ ಗಿಫ್ಟಾಗಿ ಕೊಟ್ಟಿರಬಹುದು, ಅಥವಾ ಸನ್ ಗ್ಲಾಸ್ ಕೊಟ್ಟಿರಬಹುದು, ಜಾಕೆಟ್ ಕೊಟ್ಟಿರಬಹುದು. ಅದನ್ನೆಲ್ಲ ಅವರು ಯೂಸ್ ಮಾಡುವಾಗ ನಿಮ್ಮನ್ನೇ ನೆನಪಿಸ್ಕೊತೀನಿ ಅಂತ ಹೇಳ್ತಿದ್ದಾರೆ. ಎಸ್, ನಾನು ಯಾವಾಗ ನೀನು ಕೊಟ್ಟಿರುವಂಥ ಗಿಫ್ಟ್ ನೋಡಿದಾಗೆಲ್ಲ ನನಗೆ ನಿನ್ನ ಬಗ್ಗೆ ಅಪಾರ ಪ್ರೀತಿ ಜಾಸ್ತಿ ಆಗತ್ತೆ, ಪದೇ ಪದೇ ನಿನ್ನ ನೋಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಸೋಷಿಯಲ್ ಮೀಡಿಯಾದಿಂದ ಅಥವಾ ನಿನ್ನ ಡಿ ಪಿನ ನೋಡ್ಕೊತೀನಿ. ಆದರೆ ಈಗ ಯಾಕೆ ನೀನು ನಿನ್ನ ಡಿ ಪಿ ತೆಗೆದ್ಬಿಟ್ಟಿದ್ಯಾ? ಮೇ ಬಿ ನೀವು ಡಿ ಪಿ ತೆಗ್ದಿರಬಹುದು ಅಥವಾ ಬೇರೆ ಏನೋ ಅಂದರೆ ನಿಮ್ಮ ಫೋಟೋ ಇಲ್ಲ ಡಿ ಪಿಯಲ್ಲಿ, ಬೇರೆ ಏನೋ ಫೋಟೋ ಇಟ್ಟಿದ್ದೀರಾ. ಹಾಗಾಗಿ ಈ ವ್ಯಕ್ತಿ ಹೇಳ್ತಿದ್ದಾರೆ, ದಯವಿಟ್ಟು ಡಿ ಪಿಯಲ್ಲಿ ನಿಮ್ಮ ಫೋಟೋ ಹಾಕಿ, ನಾನು ನೋಡಬೇಕು ಅನ್ನೋದನ್ನು ಸಹ ಇಲ್ಲಿ ಚಾನಲ್ ಆಗ್ತಿದೆ. ನಾನು ಬೇಜಾರಾದಾಗ ಅಥವಾ ಖುಷಿಯಾದಾಗ ಫಸ್ಟ್ಗೆ ನೆನಪಾಗೋದೇ ನೀನು. ಬಟ್ ನಿನಗನ್ಸುತ್ತೆ ನನ್ನ ನೆನಪೇ ಆಗೋದಿಲ್ಲ, ನನ್ನ ಮರ್ತು ಬಿಟ್ಟಿದ್ಯಾ ಅಂತ ನೀನು ಎಷ್ಟೊಂದು ಸತಿ ನನಗೆ ಮೆನ್ಷನ್ ಮಾಡಿದ್ಯಾ, ಇದೆಲ್ಲ ನಂಗೆ ಹರ್ಟ್ ಆಗುತ್ತೆ. ತುಂಬ ಸತಿ ನೀನು ರೂಡಾಗೂ ಮಾತಾಡಿದ್ಯಾ, ಆದರೆ ನಾನು ಅದನ್ನು ಯಾವುದೂ ಸೀರಿಯಸ್ ಆಗಿ ತೊಗೊಂಡಿಲ್ಲ, but still I love you ಅಂತ ಹೇಳ್ತಿದ್ದಾರೆ. ಎಸ್, ಈ ವ್ಯಕ್ತಿ ಮತ್ತು ನೀವು ಇವಾಗ ಬೇರೆ ಬೇರೆ ಊರಲ್ಲಿ ಇರಬಹುದು ಅಥವಾ ಲಾಂಗ್ ಡಿಸ್ಟೆನ್ಸಲ್ಲೂ ಇರಬಹುದು, ಅಥವಾ ಇಲ್ಲಿ ಕೆಲವೊಬ್ಬರು ಮ್ಯಾರಿಡು ಸಹ ಇದ್ದೀರಾ. ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಮೇ ಬಿ ಇವಾಗ ಅವರು ಊರಿಂದ ಹೊರಗೆ, ಅಂದರೆ ಈ ರೀಡಿಂಗ್ ನೀವು ನೋಡುವಾಗ ಅವರು ಟ್ರಾವೆಲ್ ಮಾಡ್ತಿರ್ಬೋದು ಅಥವಾ ಬೇರೆ ಊರಲ್ಲಿ ಇರಬಹುದು. ನಾನು ನಿನ್ನ ಮೀಟ್ ಆಗೋದಕ್ಕೆ ಭಾಳ ಬೇಗ ಬರ್ತೀನಿ ಅನ್ನುವಂಥ ಮೆಸೇಜ್ ಇದೆ. He or she want to meet you, ನಿಮ್ಮನ್ನ ನೋಡ್ಬೇಕು ಅನ್ನಿಸ್ತಿದೆ, ಹಾಗಾಗಿ ನಾನು ಬರ್ತೀನಿ, ಪ್ಲೀಸ್ ವೆಯ್ಟ್ ಫಾರ್ ಮೀ ಅನ್ನುವಂಥ ಮೆಸೇಜ್ ಇದೆ. ಸೊ ಇದು ನಿಮ್ಮ person ನಿಮಗೆ ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.